ಎಲ್ಲರಿಗೂ ನಮಸ್ಕಾರ. ಮಂಕುತಿಮ್ಮನ ಕಗ್ಗದ ಮೂರನೆಯ ತಾತ್ಪರ್ಯ. ಇಹುದೋ ಇಲ್ಲವೋ ತಿಳಿಯಗೊಡತೊಂದು ವಸ್ತು ನಿಜ ಮಹಿಮೆಯಂ ಜಗವಾಗಿ ಜೀವವೇಷದಲ್ಲಿ ವಿಹರಿಪುದು ದೊಳಿತಂಬುವುದು ನಿಸಾದವಾದೊಡ ಗಹನ ತತ್ವಕ್ಕೆ ಶರಣು ಮಂಕುತಿಮ್ಮ. ಗಹನ ತತ್ವಕ್ಕೆ ಶರಣು ಮಂಕುತಿಮ್ಮ. ಇದೆಯೋ ಇಲ್ಲವೋ ನಮಗೆ ತಿಳಿಯಗೊಡದೆ ಒಂದು ವಸ್ತು. ಆ ವಸ್ತು ಯಾವುದು? ದೇವರು. ತನ್ನ ಸ್ವಂತ ಮಹಿಮೆಯಿಂದ ಜಗತ್ತು ಒಂದಾಗಿ ಎಂದು ಹೇಳುತ್ತೆ ಸಾರುತ್ತಿರುವಂತಹ ದೇವರು ಜೀವಿಗಳಲ್ಲಿ ವೇಷದಲ್ಲಿ ವಿಹರಿಸುತ್ತಿದೆ ಎಂದು ಹೇಳುತ್ತಿದ್ದಾರೆ. ಅದು ಒಳ್ಳೆಯದು ಮಾಡುತ್ತಿದೆ, ಅದು ಒಳ್ಳೆಯದಕ್ಕೋಸ್ಕರ ನಿಶ್ಚಯ ಅಂದರೆ ಸತ್ಯವಾದಂತಹ ರಹಸ್ಯವಾದ ಈ ತತ್ವಕ್ಕೆ ಶರಣಾಗು ಅಥವಾ ಶರಣಾಗು, ಆ ಸತ್ಯವನ್ನು ತಿಳಿದುಕೋ ಎಂದು ಹೇಳುತ್ತಾ ಇದ್ದಾರೆ ಇಲ್ಲಿ ಡಿ ವಿ ಜಿಯವರು. ತಿಳಿಯಗೊಡದೊಂದು, ತಿಳಿಯಗೊಡದೆ ಒಂದು, ವಿಹರಿಪುದೊಳಿತೆಂಬುವುದು ಅಂದರೆ ಅದು ಒಳಿತು ಕೆಡುಕುಗಳನ್ನು ನೋಡುತ್ತಾ ಸತ್ಯವಾದ ದಾರಿಯಲ್ಲಿ ನಡೆಸಿಕೊಂಡು ಬರುತ್ತಿದೆ ಎಂದು ಹೇಳುತ್ತಿದ್ದಾರೆ. ವಿಹಾರ ಮಾಡುವುದು ಎಂದರೆ ಎಲ್ಲದರಲ್ಲೂ ವ್ಯಾಪಕವಾಗಿ ಚೈತನ್ಯ ರೂಪದಲ್ಲಿರುವುದು ಎಂದು ಅರ್ಥೈಸಬಹುದು. ನಿಸಾದವಾದೊಡೆ ಎಂದರೆ ನಿಜವಾದರೆ ಎಂದೇ ಅರ್ಥೈಸಬೇಕು ಎಂದು ಹೇಳುತ್ತಾರೆ ಡಿ ವಿ ಜಿಯವರು. ಮಾನವರಲ್ಲಿ ಇದು ಒಂದು ನಿರಂತರವಾದ ಪ್ರಶ್ನೆ, ದೇವರೆಂಬ ವಸ್ತು ಇದೆಯೋ ಇಲ್ಲವೋ ಎಂದು. ಇದೆ ಎಂದರೆ ಅದಕ್ಕೆ ನಾನಾ ಹೆಸರುಗಳು, ರೂಪಗಳು, ಪೂಜೆಗಳು, ಹಲವು ಪೂಜಾ ವಿಧಾನಗಳು, ಆಚಾರಗಳು, ಸಂಪ್ರದಾಯಗಳು, ಆಹಾರ, ದೇವರ ರೂಪ, ಕಾರ್ಯವೈಖರಿಗಳಿಗೆ ನಾನಾ ಭಾಷ್ಯಗಳನ್ನು ಕೊಟ್ಟು ಪೂಜೆ ಮಾಡುತ್ತಾರೆ. ಅನಾದಿ ಕಾಲದಿಂದಲೂ ದೇವರ ಅಸ್ತಿತ್ವವನ್ನು ಪ್ರಶ್ನಿಸುವ ಚರ್ವಕರೆಂಬುವರು ಇದ್ದಾರೆ. ಇಂದಿಗೂ ಈ ದೇವರೆಂಬ ವಸ್ತುವನ್ನು ನಂಬದಿರುವವರು ಇದ್ದಾರೆ. ಕೆಲವರಿಗೆ ದೃಢವಾದ ನಂಬಿಕೆ, ಇನ್ನೂ ಕೆಲವರಿಗೆ ಅನುಮಾನ, ಮತ್ತೆ ಕೆಲವರಿಗೆ ಅದು ಆಗಾಗ ಬಂದು ಹೋಗುವ ವಿಚಾರ. ಕೆಲವರಿಗೆ ಸಂಕಟ ಬಂದಾಗ ವೆಂಕಟರಮಣ ಎನ್ನುವ ಹಾಗೆ ಸಂಕಟ ಬಂದಾಗ ಮಾತ್ರ ದೇವರ ನೆನಪು ಮಾಡಿಕೊಳ್ಳುವುದು. ಕೆಲವರಿಗೆ ಬರೀ ತೋರಿಕೆಗೆ ಭಕ್ತಿ, ಕೆಲವರಿಗೆ ಹೊರಕ್ಕೆ ತೋರದಿದ್ದರೂ ಆಂತರ್ಯದಲ್ಲಿ ಶುದ್ಧ ಭಕ್ತಿ. ಹಾಗೆಯೇ ಇಲ್ಲಿ ಡಿ ವಿ ಜಿಯವರು ಸಹ ನಿಸಾದವಾದೊಡೆ ಎಂದು ಎಂದಿದ್ದಾರೆ. ಅಂದರೆ ಜಗವ ಸ್ಪಜಿಸಿ ಗತಿ ಸೂತ್ರವ ಆಡಿಸುತ್ತಿರುವಂತಹ ದೇವರು ಇದ್ದಾನೆ ಎಂದು ಇಲ್ಲಿ ದಾಸರು ಸಹ ಸ್ಪಷ್ಟಪಡಿಸುತ್ತಿದ್ದಾರೆ. ಅಂದರೆ ಜಗತ್ತನ್ನು ಸೃಷ್ಟಿಸಿ ಜಗತ್ತಿನ ಎಲ್ಲ ಜೀವರಾಶಿಗಳನ್ನು ತನ್ನ ಇಷ್ಟದಂತೆ ಪರಮಾತ್ಮ ಆಡಿಸುವನೆಂಬ ಅರ್ಥದಲ್ಲಿ ಇದೆ. ದಾಸರ ಯುಕ್ತಿಯು ಸಹ ಹೌದು. ಹಾಗೆ ಇಡೀ ವಿಶ್ವವನ್ನು ಸೃಷ್ಟಿ ಮಾಡಿ ಎಲ್ಲ ಜಡ ಮತ್ತು ಜೀವಿಗಳಲ್ಲೂ ಸಹ ತಾನೇ ತಾನಾಗಿ ವ್ಯಾಪಿಸಿರುವ ಆ ಪರಮಾತ್ಮನೆಂಬುದು ಒಳ್ಳೆಯದು ಮತ್ತು ಇರುವುದು ಸತ್ಯವಾದರೆ ಆ ಗಹನಕ್ಕೆ, ಅಂದರೆ ಗೂಢವಾದ ಊಹೆ, ಅರಿವು ಮತ್ತು ತರ್ಕಕ್ಕೆ ನಿಲುಕದ ಆ ಗುಹ್ಯವಾದ ವಸ್ತುವಿಗೆ ಶರಣಾಗು ಎಂದು ಡಿ ವಿ ಜಿಯವರು ತುಂಬ ಚೆನ್ನಾಗಿ ಅರ್ಥೈಸಿದ್ದಾರೆ. ಇಲ್ಲಿ ಸತ್ಯವಾದರೆ ಎಂದಿದ್ದಾರೆ. ಅಂದರೆ ಅಸತ್ಯವೂ ಆಗಿರಬಹುದೇ ಎಂದರೆ ಅದು ಹಾಗಲ್ಲ. ನಂಬುವವನಿಗೆ ಸತ್ಯ, ನಂಬದವನಿಗೆ ಅಸತ್ಯವಾಗುತ್ತದೆ. ಹಾಗೆ ಮನಸ್ಸಿದ್ದರೆ ಮಾರ್ಗ, ಮಾತಿಗೆ ಸತ್ಯ. ಅಂದರೆ ಮನಸ್ಸಿನಲ್ಲಿ ನೀವು ಭಕ್ತಿಯನ್ನು ಇದ್ದರೆ ಮಾತ್ರ ಆ ಮಾತಿಗೆ ಅದು ಸತ್ಯ ಎಂದು ಇಲ್ಲಿ ಗೋಚರವಾಗುತ್ತದೆ. ಹಾಗೆ ಅದನ್ನು ನಂಬು ಅಥವಾ ಶರಣಾಗು, ಅದೇನೋ ಗೋಚರ ಶಕ್ತಿ ಇದೆ, ಅದನ್ನು ನಂಬು, ಶರಣಾಗು ಎಂದು ಹೇಳಿದ್ದಾರೆ. ನಾನು ನಂಬಲ್ಲ ಎಂಬುವವನು ಸಹ, ನಾನು ದೇವರನ್ನು ನಂಬುವುದಿಲ್ಲ ಎನ್ನುವನು ಸಹ ಮನಸ್ಸಿನಲ್ಲಿ ಅವನ ಭಕ್ತಿ ಇರುವುದು ಹಾಗೂ ಆಂತರ್ಯದಲ್ಲಿ ತೋರಿಸಿಕೊಳ್ಳುವುದಿಲ್ಲ. ಹಾಗೆ ಕೆಲವರು ದೇವರಿಗೆ ಬೈಯುವರು, ದೇವರು ಇಲ್ಲವೆಂದು ಹೇಳುವರು. ಆದರೆ ಮನಸ್ಸಿನಲ್ಲಿ ಅಯ್ಯೋ ದೇವರನ್ನು ಬೈದೆಯಲ್ಲ, ಯಾಕೆ ಬೈದೆ ಎನ್ನುತ್ತಾ ಮನಸ್ಸಿನಲ್ಲೇ ಸಂಕಟ ಪಡುವುದುಂಟು. ಹಾಗೆಯೇ ಆ ದೇವರು ಎನ್ನುವ ಅಗೋಚರ ಶಕ್ತಿಯನ್ನು ನಂಬು ಎಂದು ಡಿ ವಿ ಜಿಯವರು ನಂಬುವುದಿಲ್ಲ ಎಂದು ಹೇಳಬೇಡ. ಹಾಗಾಗಿ ವಾಚಕರೇ, ಆ ಪರಮಾತ್ಮ ಎಂಬ ವಸ್ತು ನಂಬಿಕೆ ಇದ್ದರೆ ಮಾತ್ರ ಶುದ್ಧವಾಗಿ ನಮ್ಮನ್ನು ಕಾಪಾಡುತ್ತಾನೆ, ಅಂಥವನಿಗೆ ನೀನು ಶರಣಾಗು ಎಂದು ಸಹ ಹೇಳಿದ್ದಾರೆ. ಡಿ ವಿ ಜಿಯವರು ಹೇಳುತ್ತಾರೆ, ಪ್ರತಿಯೊಂದು ಪಕ್ಷಿಯಾಗಲಿ ಹಾರಾಡುವ ಜಲಚರವಾಗಲಿ ಪ್ರತಿಯೊಂದರಲ್ಲೂ ಸಹ ದೇವರಿದ್ದಾನೆ. ದೇವರು ಇದ್ದಾನೆ ಎಂದು ಹೇಳುವುದಕ್ಕಿಂತ ದೇವರು ನಮ್ಮನ್ನು ಆವರಿಸಿಕೊಂಡಿದ್ದಾನೆ. ದೇವರು ಚರಾಚರ ವಸ್ತುಗಳಾಗಲಿ ಪ್ರತಿಯೊಂದು ಜೀವಿಗಳಲ್ಲೂ ಸಹ ದೇವರು ಎಂಬ ವಸ್ತು ಇದ್ದೇ ಇದ್ದಾನೆ.
ಹಾರುವ ಜೀವಿಗಳಲ್ಲಿ, ತೆವಳುವ ಜೀವಿಗಳಲ್ಲಿ, ಮತ್ತು ಗಾಳಿಯಲ್ಲಿ ತೇಲಾಡುವ ಜೀವಿಗಳಲ್ಲೂ ಸಹ ಇದ್ದೇ ಇದ್ದಾನೆ. ಹಾಗೆಯೇ ವಿಹರಿಸುತ್ತಿರುವಂತಹ ಕ್ರಿಮಿ ಕೀಟಗಳಲ್ಲೂ ಸಹ ದೇವರಿದ್ದಾನೆ. ನಮಗೆ ಒಳ್ಳೆಯದು ಎನಿಸುವುದು ಅಸತ್ಯವಾದ ವಿಚಾರಕ್ಕಲ್ಲ, ಅದು ಸತ್ಯವಾದ ವಿಚಾರಕ್ಕೆ ಮಾತ್ರ. ಆ ಸತ್ಯವಾದ ವಿಚಾರವನ್ನು ಶರಣಾಗಬೇಕು ಎಂದು ಡಿ ವಿ ಜಿಯವರು ಹೇಳುತ್ತಿದ್ದಾರೆ. ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ ಆಗುವುದು ನಿಜ, ಎಲ್ಲ ದೇವರ ಕರ್ತವ್ಯ, ಅವರ ದಿವ್ಯ ಶಕ್ತಿ ಎಂದು ಅನಿಸಬೇಕಂತೆ. ನಮಗೆ ಒಳ್ಳೆಯದು ಎನಿಸಿದಾಗ ನಾವು ಶರಣಾಗಲೇಬೇಕು ಎಂದು ಡಿ ವಿ ಜಿಯವರು ಹೇಳುತ್ತಾರೆ. ಇಲ್ಲಿ ಶರಣರನ್ನು ಪರಿಪಾಲಿಸುವಂತಹ ದೇವರು ಇದ್ದಾನೆ ಎಂದು ಹೇಳುತ್ತಾ ಆಚಾ ಆಚಾರ್ಯತ್ರಯರಾದಂತಹ ರಾಮಾನುಚಾರ್ಯಾಚಾರ್ಯರು ಹೇಳುತ್ತಾರೆ, ನೆನಪಿಗೆ ಬರುವುದೇ ಆ ರಾಮಾನುಚಾರ್ಯರು. ದೇವರು ಇದ್ದನೋ ಇಲ್ಲವೋ ಎಂಬುದು ಅವಿಶ್ವಾಸ. ದೇವರು ಯಾವ ರೂಪದಲ್ಲಿ, ಯಾವ ಮಾರ್ಗದಲ್ಲಿ ಏನು ಮಾಡುತ್ತಿದ್ದಾನೆ ಎಂದು ಹೇಳುವುದು ಅಸಾಧ್ಯ. ಹಾಗೆಯೇ ಭಕ್ತಿ ಮಾರ್ಗದ ಕ್ಲಿಷ್ಟಕರವಾದ ನೀತಿಯೇ ಪ್ರಭಕ್ತಿ ಎಂದರೆ ಸಂಪೂರ್ಣ ಶರಣಾಗತಿ. ಗಹನವಾದ ತತ್ವಕ್ಕೆ ಎಲ್ಲ ಜೀವಿಗಳು ಪರಿಪಾಲಿಸುವಂಥ ಮಹತ್ತರವಾದ ತಿಳುವಳಿಕೆ ಈ ಕೃತಿ ಎಂಬುದು ಡಿ ವಿ ಜಿಯವರ ಒಳ್ಳೆಯ ಮನದ ಮಾತು. ನಮಗೆ ಕಿಂಚಿತ್ತಾದರೂ ಅದರ ಬಗ್ಗೆ ತಿಳಿದುಕೊಳ್ಳಲು ಅಥವಾ ಆದೇಶ ಕೊಟ್ಟಿದ್ದಾರೆ. ಏಕೆಂದರೆ ಅದರ ಒಳಹೊಕ್ಕು ಅದೇನೋ ಗೋಚರ ಶಕ್ತಿ ನಮ್ಮನ್ನು ಕಾಡು ಕಾಪಾಡುತ್ತಿದೆ ಎಂದು ನಮಗೆ ಅರ್ಥೈಸೋಕ್ಕಾಗಿ ಡಿ ವಿ ಜಿಯವರು ಇದರ ಬಗ್ಗೆ ತುಂಬವಾದ ಒಳಹೊಕ್ಕು ನಮಗೆ ಈ ಕೃತಿಯಲ್ಲಿ ಆದೇಶ ಕೊಡುತ್ತಿದ್ದಾರೆ. ಎಲ್ಲಕ್ಕಿಂತ ಮೀರಿ ಮತ್ತಷ್ಟು ಇಡೀ ಜಗತ್ತನ್ನು ತನ್ನಂತೆ ನಡೆಯುವ, ನಿಯಂತ್ರಿಸುವ ಶಕ್ತಿ ಬಂದಿದೆ ಎಂದು ಸಾರುತ್ತದೆ. ಹಲವು ಅನುಮಾನಗಳ ಗುಡಿಯಲ್ಲಿ ಆಶ್ರಯ ಪಡೆದಿತ್ತು ಇದೆಲ್ಲ ಅಗೋಚರ ಶಕ್ತಿ ಅಂತ ಕಂತೆ ಇಲ್ಲವೆಂದು, ನಿಧಾನವಾಗಿ ನಮ್ಮಲ್ಲಿ ನಂಬಿಕೆಯೇ ಇಲ್ಲವೆಂದು ನಮ್ಮಲ್ಲಿ ಗೋಚರ ಶಕ್ತಿ ಅನಿಸುತ್ತದೆ. ಆದರೆ ಆ ಶಕ್ತಿಯೇ ನಮಗೆ ಸ್ಫೂರ್ತಿದಾಯಕವಾಗಿ ನಡೆಯಲು, ಏನೇ ಕೆಲಸವನ್ನು ಮಾಡಲು ನಮಗೆ ಎಚ್ಚೆಬ್ಬಿಸುತ್ತದೆ. ಹಾಗೆಯೇ ಆ ಅಗೋಚರ ಶಕ್ತಿಗೆ ನೀವು ನಮಿಸಿ, ಎಲ್ಲ ಪ್ರಾಣಿ ಪಕ್ಷಿಗಳಲ್ಲೂ ಸಹ ಇದೆ ಎಂದು ಸಾರುತ್ತಾ ಇಲ್ಲಿ ಡಿ ವಿ ಜಿಯವರು ತುಂಬ ಚೆನ್ನಾಗಿ ಹೇಳುತ್ತಾರೆ. ಆ ಅಗೋಚರ ಶಕ್ತಿ ಯಾವ ಕಾಲಕ್ಕೆ ಯಾವರಿಗೆ ಆಹಾರ, ನೀರು, ಬೆಳಕು ಯಾವಾಗ ಏನು ಯಾಕಾಗಿ ಕೊಡಬೇಕು ಎಂಬುದು ಆ ಶಕ್ತಿಗೆ ಗೋಚರವಾಗಿರುತ್ತದೆ ಮತ್ತು ಏನು ಕೊಡಬೇಕು ಎಂಬುದು ಸಹ ಆ ದಿವ್ಯ ಶಕ್ತಿಗೆ ಗೊತ್ತಿರುತ್ತದೆ. ಈ ದಿವ್ಯ ಶಕ್ತಿಗೆ ನಮಿಸು ಎಂದು ಆದೇಶ ಕೊಡುತ್ತಾ ಈ ಒಂದು ತಾತ್ಪರ್ಯವನ್ನು ಹೇಳುತ್ತಾ ಮುಗಿಸುತ್ತಿದ್ದೇನೆ. ಹರೇ ಶ್ರೀನಿವಾಸ.